ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಶಿಷ್ಟಾಚಾರ ಉಲ್ಲಂಘನೆ ವಿಚಾರವಾಗಿ ಕೆಡಿಪಿ ಸಭೆಯಲ್ಲಿ ಚರ್ಚೆ. ಪೊಲೀಸರ ನಡೆಗೆ ಬಿಜೆಪಿ ಶಾಸಕ ಶರಣು ಸಲಗರ್ ಅಸಮಾಧಾನ. ಕೆಡಿಪಿ ಸಭೆಯಲ್ಲಿ ಪೊಲೀಸರ ವಿರುದ್ಧ ಬಿಜೆಪಿ ಶಾಸಕ ಸಲಗರ್ ಬಹಿರಂಗ ಆಕ್ರೋಶ. ಮುಖ್ಯಮಂತ್ರಿ ಮಗ ಅಂತ ಎಸ್ಕಾರ್ಟ್ ರಾಜ್ಯಾತೀತ ಕೊಡ್ತಿದ್ದಾರೆ. ನಿಮ್ಮ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಮಗನಿಗೆ ಅದೇ ಸಿಸ್ಟಮ್ ಇದೆಯಾ ಹೇಳಿ ಸರ್ ಎಂದು ಸಚಿವ ಖಂಡ್ರೆಗೆ ಪ್ರಶ್ನೆ ಮಾಡಿದ ಸಲಗರ್, ನನ್ನ ಹಿಂದೆ ಒಬ್ಬ ಹೋಂಗಾರ್ಡ್ ಕೂಡ ಇರಲ್ಲ. ಪರಾಜಿತ ಅಭ್ಯರ್ಥಿಗೆ ರಾಜ ಮರ್ಯಾದೆ. ಬಸವ ಕಲ್ಯಾಣದಲ್ಲಿ ಪರಾಜಿತ ಅಭ್ಯರ್ಥಿ ವಿಜಯ್ ಸಿಂಗ್ಗೆ ರಾಜ ಮರ್ಯಾದೆ ಕೊಡ್ತಿದ್ದಾರೆ. ಪರಾಜಿತ ಅಭ್ಯರ್ಥಿಗೆ ಆ ರೀತಿ ಆದ್ರೆ ಜನರೆದುರು ನಮ್ಮ ಮರ್ಯಾದೆ ಉಳಿಯುತ್ತ ಸರ್? ಮುಖ್ಯಮಂತ್ರಿ ಮಗ ಆದ್ರೆ ಏನಾದ್ರೂ ಮಾಡಬಹುದಾ? ಬಿಜೆಪಿ ಶಾಸಕರಿಗೆ ಗೌರವ ಇಲ್ವಾ? ಏನಾದ್ರೂ ಇದ್ರೆ ಬರವಣಿಗೆಯಲ್ಲಿ ಕೊಡಿ, ಕ್ರಮ ಕೈಗೊಳ್ತೀವಿ ಎಂದ ಸಚಿವ ಖಂಡ್ರೆ. ಮಾಜಿ ಸಿಎಂ ಧರ್ಮಸಿಂಗ್ ಪುತ್ರ ವಿಜಯ್ ಸಿಂಗ್ಗೆ ರಾಜ ಮರ್ಯಾದೆ ಕೊಡ್ತಿದ್ದಾರೆ ಎಂದು ಪೊಲೀಸರ ವಿರುದ್ಧ ಅಸಮಾಧಾನ. ಹಸುಗಳನ್ನ ರಕ್ಷಣೆ ಮಾಡಿದ್ದಕ್ಕೆ ನನ್ನ ವಿರುದ್ಧ ಪ್ರಕರಣ ಕೂಡ ದಾಖಲಿಸಿದ್ದಾರೆ. ಪ್ರಕರಣ ದಾಖಲಾದ ಹಿನ್ನೆಲೆ ಎಸ್ಪಿ ಅವರು ನನಗೆ ಪಾಸ್ಪೋರ್ಟ್ ಅನುಮತಿ ಕೊಟ್ಟಿಲ್ಲ. ಹಸುಗಳನ್ನ ರಕ್ಷಣೆ ಮಾಡಿದ್ದು ನಮ್ಮ ತಪ್ಪ ಎಂದು ಸಲಗರ್ ಅಸಮಾಧಾನ. ವರದಿ ಶಿವಾನಂದ್ ಬೀಚ್ಕುಂದೆ.
ನನ್ನ ಮೇಲೆ FIR ಮಾಡ್ಸೇನೆ ಸರ್, ಒಂದು ಅಧಿಕಾರಿ ಇದು ಬಳಸ್ಕಿಸಿನ್ ಸರ್.
ಯಾವುದು?
ಕೇಳಿ ಸರ್ SP Sab, ಏನಾಯ್ತು?
ವೈಯಕ್ತಿಕ ಯಾವುದು ಬೇಡ.
ಅನ್ಪಾರ್ಲಿಮೆಂಟ್ರಿ ವರ್ಡ್ ನಾನು ಮಾತಾಡಿನ? ನಾ ಏ ಕ್ವಶನ್ದಾಗ ಮಾತಾಡಿನ?
ಶರಣು,
ಅಂದ್ರೆ ಆಕಳುಗಳು ಉಳ್ಸತ್ತಪ್ಪ, ಕಡ್ದು ಹಾಕ್ಬೇಕಾ? ಹಾಲು ಕುಡ್ದು ಆಕಳುಗಳಿಗೆ ನಾವೆಲ್ಲರೂ ಕಲ್ತು.
ಎಲ್ಲ ವಿಷಯ ಇದು ಮಾಡೋದು ಬೇಡ, ಕೇಳ್ರಿ.
ಅಲ್ಲ ಸರ್, ನಾ ಏನು ರೌಡಿ ಶೀಟ್ರ್ ಏನು ಸರ್? ಯಾರ ಮೇಲೆ ಕೈ ಮಾಡಿನ ನಾನು? ನನ್ನ ಪಾಸ್ಪೋರ್ಟ್ ಕೊಡ್ಲಿಕ್ಕೆ ನಂಗೆ SP Saheb reject ಮಾಡ್ಲತ್ತಾರ. ನಂಗೆ ನೋವಾಗಲ್ಲ ಸರ್? ನಂಗೆ ನೋವಾಗಲ್ಲ ಸರ್? ಏನು ಕೇಸು ಸರ್? ನಾ ಏನು ತಪ್ಪು ಮಾಡೀನಿ? ನಂಗೆ ಪಾಸ್ಪೋರ್ಟ್ ಯಾಕೆ ಕೊಡಬಾರ್ದು SP ಸಾಹೇಬರು? ಅದು ಕಂಪ್ಲೇಂಟಾ? ಅದು ನಾನು ತಪ್ಪು ಮಾಡ್ದ ಅಂದ್ರೆ ಆಕಳುಗಳಿಗೆ ಎಲ್ಲರ ಕಲ್ತು ಕಡ್ದು ಹಾಕಮ್ಮ ನಾವು.
ಅಲ್ಲಲ್ಲ, ನೋಡಿ ಶರಣು, ಈಗ ಅಷ್ಟು ಎಮೋಷನಲಿ ಮಾತಾಡೋ ಅವಶ್ಯಕತೆ ಇಲ್ಲ. ಅದೇನೇ ಪರ್ಸನಲ್ ವಿಷಯಗಳಿದ್ರೆ ಪರ್ಸನಲ್ ವಿಷಯಗಳಿದ್ರೆ ಚೇಂಬರ್ ಕೂತ್ ಚರ್ಚೆ ಮಾಡೋಣ.
ರಿಕ್ವೆಸ್ಟ್ ಮಾಡ್ಲತ್ತೀವಿ ಮೂವರು MLA ಕೆಲಸ ರಿಕ್ವೆಸ್ಟ್ ಮಾಡಿ ಸರ್ SP ಅವ್ರಿಗೆ ಸರ್.
ಹೇಳ್ದಲ್ಲ, ವೈಯಕ್ತಿಕ ವಿಚಾರಗಳಿದ್ರೆ ನಾವು ನಾಲ್ಕು ಗೋಡೆಗಳ ಮಧ್ಯೆ ಚರ್ಚೆ ಮಾಡೋಣ.
ನಾವು ಬಡವರಾಗ ಹುಟ್ಟಿದೆ ತಪ್ಪು ನಾವು.
ಹೇಳ್ದಲ್ಲ, ಅಯ್ಯೋ.
ನಮ್ಮಂತವ್ರು MLA ಆಗಿದೆ ತಪ್ಪ ಪಾಪ.
ಮತ್ತೆ ಅಯ್ಯೋ.
ಅದಕ್ಕಂಥವ್ರದೆಲ್ಲ ಹಂಗೆ ಮಾಡ್ತೀರಿ ಸರ್ ನೀವು.
ಅಯ್ಯೋ, ನಾನು ಹೇಳ್ದಲ್ರಿ, ಈಗ ನನಗೆ ಹೇಳಿ.
ಸರ್, ಒಂದ್ ಸೆಕೆಂಡ್ ಸರ್. ನಾ ದನ ಕರು ಮಾರವ, ಯಾರು ಕಟ್ ಮಾಡ್ತಾರೋ ಅವ್ರಿಗೆ ನಾ ಕೊಡಬಾರ್ದಲ್ಲ. ನಾನ್ಯಾಕೆ ಕೊಟ್ಟ? ಕಟ್ ಮಾಡೋರ್ ಕೆಲಸ ಕಟ್ ಮಾಡೋ ಕೆಲಸ ಇದೆ, ಅವ್ರವ್ರ ಕೆಲಸ ಇದೆ. ಆ ಕೆಲಸ ಮಾಡೋದು ನಾ ಕೊಡ್ಬೇಕಾಗಿದ್ರೆ ಕೊಡಬಾರ್ದು ಅಂತ ನಮಗ್ ಜಾಗೃತಿ ಮಾಡ್ಬೇಕೇ ಹೊರತಾಗಿ ಅವ ಕಟ್ ಮಾಡೋರಿಗೆ ಹೋಗಿ ನಾವು ಮಾತಾಡೋದು ಹೆಂಗಾಗ್ತದೆ ಸರ್?
ಪ್ರತಿದಿನ ಮಾಡ್ತೀವಿ. ಇವತ್ತು ಬೆಳಗ್ಗೆ.
ಯಾವುದೇ ಹುದ್ದೆಯಲ್ಲಿ ಇದ್ರು however is not above the law. ಕಾಯ್ದೆ ಕಾನೂನು ಬಿಟ್ಟು ಯಾರು ದೊಡ್ಡವರು ಇಲ್ಲ. ಈ ನೆಲದ ಕಾನೂನಿದೆ, ಶಿಷ್ಟಾಚಾರ ಇದೆ, ಪ್ರತಿಯೊಂದಿದೆ. ನಾವು ಯಾರು ಸಾರ್ವಜನಿಕರಿದ್ದಾರೆ, ಜನಪ್ರತಿನಿಧಿಗಳಿದ್ದಾರೆ, ಗ್ರಾಮ ಪಂಚಾಯತ್ ಇದೆ, ತಾಲೂಕ್ ಪಂಚಾಯತ್ ಇದೆ, ಜಿಲ್ಲಾ ಪಂಚಾಯತ್ ಇದೆ, MLA ಇದ್ದಾರೆ, ಸಂಸದರಿದ್ದಾರೆ, ಮಂತ್ರಿಗಳು ಇದ್ದಾರೆ, ವಿಧಾನ ಪರಿಷತ್ ಸದಸ್ಯರು ಇದ್ದಾರೆ. ಯಾರ್ದವ್ರದ್ದು ಏನ್ ಇತಿಮಿತಿಗಳಿದ್ದಾವೆ ನಾವು ಅದರಲ್ಲೇ ಇರ್ಬೇಕಾಗತ್ತೆ. ಯಾರು ನಾ ಇರ್ಬೋದು, ಯಾರೇ ಇರ್ಬೋದು, ಕಾನೂನನ್ನು ನಾವು ಕೈಯಲ್ಲಿ ತೆಗೆದುಕೊಳ್ಳಿಕ್ಕೂ ಬರೋದಿಲ್ಲ. ಇವತ್ತು ಏನೇ ಇದ್ರು ನಾವು ಅಧಿಕಾರಿಗಳ ಮುಖಾಂತರ ನಮ್ ದೂರುಗಳಿದೆ, ನಮ್ಗೆ ಈ ರೀತಿ ಕಂಪ್ಲೇಂಟ್ ಇದೆ, ದಯವಿಟ್ಟು ನೀವು ದೂರುಗಳು ಕೊಡಿ.
ಸರ್, SP Saheb ಬಗ್ಗೆ ನನ್ಗೆ ಏನಿಲ್ಲ ಸರ್, ಮೊದಲು ಬಹಳ ಒಳ್ಳೆ ರೀತಿ ಕೆಲಸ ಮಾಡ್ತೀರಿ ಸರ್.
ಒಂದು ಮಾತು ಹೇಳ್ತೀನಿ ಕೇಳಿ ಶರಣ, ನಾನು ಪೂರ್ತಿ ಹೇಳ್ತೀನಿ ಕೇಳಿ.
ಈಗ ಈ ಕಡೆ ಈ ಕಡೆ ಅವ್ರು ಯಾಕೆ ಹಿಂಗ್ ಮಾಡತ್ತಾರ ಸರ್? ಸರ್, ಒಳ್ಳೆ ಹುಡುಗರ ಮೇಲೆ ರೌಡಿ ಶೀಟರ್ ಇತ್ತು ಸರ್, ಸಿಂಗಲ್ ಕೇಸ್ ಇದ್ದಿಲ್ಲ. ನಾನು ರಿಕ್ವೆಸ್ಟ್ ಮಾಡ್ದೆ, ಇಲ್ಲಪ್ಪ ಏನಿಲ್ಲ, ರೌಡಿ ಶೀಟರ್ ಅವ್ರ ಮೇಲೆ ತೆಗ್ಸ್ಬಿಡ್ತೀನಿ ಅಂತ ಹೇಳಿ ತೆಗ್ಸಾಕ್ಬಿಡ್ರು ಸರ್. ಸರ್, ಯಾವತ್ತು ಹೋಗಿ ನಾನು 40 ಆಕಳಿಗೆ ಉಳ್ಸಿನಲ್ಲ, ಮತ್ತೆ ಅವ್ರಿಗೆ ರೌಡಿ ಶೀಟರ್ದಾಗ ಎಂಟ್ರಿ ಮಾಡ್ಯಾರ ಸರ್. ಏನ್ ತಪ್ಪು ಸರ್? ಅದ್ರಾಗ ಒಬ್ಬರೇ ಐತಾರ ಸರ್ ಅವರು. ಇದು ಕಾನೂನ ಸರ್?
ಈಗ ಶರಣ ಇವೆಲ್ಲ ಕೇಳಿ ಕೇಳಿ, ಈಗ ಒಂದು ಆರ್ ಮಾತು ಇವ್ರ ಮಾತು ಅಂತ ಪ್ರಶ್ನೆ ಇಲ್ಲ.
ಅಂದ್ರೆ ಸರ್ಕಾರದ ಅಂತ ಹೇಳಿ ಮುಖ್ಯಮಂತ್ರಿ ಮಗನ ಮಾತು ಕೇಳಿ ಯಾವ ರೀತಿನೂ ಮಾಡಲ್ಲ ಸರ್ ತಾವು. ಕೇಳಿ ಸರ್, ಮಾಡಿಲ್ಲ ಸರ್.
ಅವ್ರ ಮಕ್ಕಳು ಇವ್ರ ಮಕ್ಕಳು, ಅವ್ರು ಹೇಳ್ಯಾರ ಇವ್ರು ಹೇಳ್ಯಾರ, ಕೇಳಿ ಕೇಳಿ ಆಯ್ತು ಕೇಳಿ.
ಅವ್ರು ತಪ್ಪಾಗ ಸರ್, ಬರೀ
ಈಗ ನೋಡಿ, ಈಗ ಇದು ಆಗ್ಬಾರ್ದು, ಕೇಳಿ.
ಅವ್ರ ಮೇಲೆ ಒಂದ್ ಸಿಂಗಲ್ ಕೇಸ್ ಇಲ್ಲ ಸರ್.
ಈಗ ನಾವು KDPಯಲ್ಲಿ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಏನ್ ಸಮಸ್ಯೆಗಳಿದ್ದಾವೆ ಅದು ಚರ್ಚೆ ಮಾಡ್ತಾ ಇದ್ದೀವಿ. ವೈಯಕ್ತಿಕ ವಿಷಯಗಳು ಏನಾದರೂ ಇದ್ರೆ ನಾವು ಹೇಳಿದ್ನಲ್ಲ, ಈಗ ಚೇಂಬರ್ ಚರ್ಚೆ ಮಾಡೋಣ ಏನಿದೆ ಏನಿಲ್ಲ ಅಂತ. ನಂದು ರಿಕ್ವೆಸ್ಟ್ ಏನು ಎಲ್ಲರಿಗೆ, ಯಾರೇ ಇರಲಿ, ನಮ್ದೇನು ಕಾಯ್ದೆ ಕಾನೂನು ಬಿಟ್ಟು ನಾವು ಕಾನೂನನ್ನು ನಮ್ಮ ಕೈಯಲ್ಲಿ ತೆಗೆದುಕೊಳ್ಳೋದು ಬೇಡ. ನಿಮ್ಗೇನು ಹೇಳ್ಬೇಕಂತೀರಿ ಬರವಣಿಗೆಯಲ್ಲಿ ಕೊಡಿ. ಆಕ್ಷನ್ ಆಗಲ್ದ ಆಯ್ತು, ಒಂದೊಂದ್ಸಲ ಆಕ್ಷನ್ ಆಗೋದಿಲ್ಲ, ಇದೆ ವ್ಯವಸ್ಥೆ ಇದೆ. ಅಂತ ಸಮಯದಲ್ಲಿ ಹೈಯರ್ ಅಥಾರಿಟಿ ಇದೆ, ಇನ್ನೂ ಹೈಯರ್ ಅಥಾರಿಟಿ ಇದೆ, ಕೋರ್ಟ್ಸ್ ಇದೆ, ಮತ್ತೊಂದಿದೆ, ನಾವೆಲ್ಲ ಇದ್ದೀವಿ, ಕೊಡಿ. ಕೊಟ್ಟರೆ ಕಾಯ್ದೆ ಪ್ರಕಾರ ಕಾನೂನು ಪ್ರಕಾರ ಅನುಷ್ಠಾನ ಮಾಡಿ ಆಕ್ಷನ್ ತಗೋರಿ ಅಂತ ಹೇಳಲಿಕ್ಕೆ ನಾವು ಜವಾಬ್ದಾರಾಗಿದ್ದೀವಿ. ಅದಕ್ಕೆ ಅದು ಹಸುಗಳ ವಿಷಯ ಇರ್ಬೋದು, ಇನ್ನಿತರ ವಿಷಯ ಇರ್ಬೋದು, ಮತ್ತೊಂದು ಇರ್ಬೋದು. ಏನು ಸಂಯಮ ಇರಬೇಕು, ತಾಳ್ಮೆ ಇರಬೇಕು. ತಾಳ್ಮೆ ಇಟ್ಕೊಂಡೆ ನಾವು ಕೆಲಸ ಮಾಡಬೇಕಾಗತ್ತೆ. ನಾವು ಬೇರೆಯವ್ರಿಗೆ ಸಾರ್ವಜನಿಕರು ನಾವು ಮಾದರಿಯಾಗಿ ಕೆಲಸ ಮಾಡಬೇಕಾಗತ್ತೆ. ಜನ ನಮಗೆ 2-2 ಲಕ್ಷ ಜನ, 3-3 ಲಕ್ಷ ಜನ ನಮಗೆ ಮತ ಕೊಟ್ಟು ಗೆಲ್ಸಿದವರು ಇರ್ತಾರೆ. ಅವ್ರದ್ದು ಅಪೇಕ್ಷೆ ನಿರೀಕ್ಷೆಗಳು ಬಹಳಷ್ಟು ಇರ್ತವೆ. ಅದಕ್ಕೆ ತಕ್ಕಂತೆ ನಡಿಲಿಕ್ಕೆ ಪ್ರಯತ್ನ ಮಾಡೋಣ. ಇವೆಲ್ಲ ವಿಷಯಗಳಿದ್ರೆ ನಾವು ಚರ್ಚೆ ಮಾಡೋಣ.